ವಿರುದ್ಧದ ಪ್ರಪಗಾಂಡ 1 ಹಾಗೂ 2 ಅಸಲಿಯತ್ತು. ಪ್ರಪಗಾಂಡ ನಂಬರ್ 1, ಡಿಕೆಶಿ ತಪ್ಪು ಮಾಡಿದ್ದಾರೆ, ಬೆಂಗಳೂರು ಕಸ ತುಂಬಿಕೊಂಡಿದೆ, ರಸ್ತೆ ಬದಿ ಕಸ ಹಾಕುವವರ ಫೋಟೋ ತೆಗಿರಿ ಎಂದು ಡಿಕೆಶಿ ಹೇಳಿದ್ದೇ ತಪ್ಪ. ರಸ್ತೆ ಬದಿ ಕಸ ಹಾಕುವವರ ವಿರುದ್ಧ ಡಿಕೆಶಿ ಕ್ರಮಕ್ಕೆ ಸೂಚಿಸಿದ್ದೇ ಡಿಕೆಶಿ. ರಸ್ತೆ ಬದಿಯಲ್ಲಿ ಕಸ ಗುಡ್ಡೆ ಹಾಕಿದ್ರೇನೆ ಕಸದ ಮಾಫಿಯಕ್ಕೆ ಲಾಭ. ಕಸದ ಮಾಫಿಯಾನ ಡಿಕೆಶಿ ನಿಲ್ಲಿಸಲು ಮುಂದಾದೆ ಡಿಕೆಶಿ ಟಾರ್ಗೆಟ್ಗೆ ಕಾರಣ. ಪ್ರಪಗಾಂಡ ನಂಬರ್ 2, ಡಿಕೆಶಿ ತಪ್ಪು ಮಾಡಿದ್ದಾರೆ, ಬೆಂಗಳೂರು ಟ್ರಾಫಿಕ್ ಜಾಮ್ ಹೆಚ್ಚಾಗ್ತಾ ಇದೆ, ಡಿಕೆಶಿ ಹೆಲ್ಮೆಟ್ ಹಾಕೊಂಡು ಬೈಕ್ ಓಡಿಸಿ ಹೆಬ್ಬಾಳ ಫ್ಲೈಓವರ್ ಉದ್ಘಾಟಿಸಿದ್ರು. ಹೆಬ್ಬಾಳ ಫ್ಲೈಓವರ್ ಡಿಕೆಶಿ ಮಾಡಿಸಿದ್ದು ಸುದ್ದಿ ಆಗ್ಲಿಲ್ಲ. ಡಿಕೆಶಿ ರೈಡ್ ಮಾಡಿದ್ದು, ಬೈಕ್ ಮೇಲೆ ರೈಡ್ ಮಾಡಿದ್ದು ಸುದ್ದಿ ಆಯ್ತು. ಹೆಬ್ಬಾಳದಲ್ಲಿ ಟ್ರಾಫಿಕ್ ರಿಲೀಫ್ ಸಿಕ್ಕಿದ್ದು ಸುದ್ದಿ ಆಗ್ಲಿಲ್ಲ, ಬೈಕ್ ಮೇಲಿರುವ ಕೇಸು ಸುದ್ದಿ ಆಯ್ತು. ಡಿಕೆಶಿ ರೈಡ್ ಮಾಡಿದ ಬೈಕ್ ಮೇಲೆ 12 ಕೇಸು, 12,000 ಫೈನ್ ಎಂದು ಪ್ರಪಗಾಂಡ. ಪ್ರಪಗಾಂಡದ ಮೂಲಕವೇ ಡಿಕೆಶಿ ನಿರ್ಮಿಸಿದ್ದ ಫ್ಲೈಓವರ್ ಚರ್ಚೆ ತೆರೆಮರೆಗೆ. ಡಿಕೆಶಿ ಡಿಸಿಎಂ ಆದ ಬಳಿಕವೇ ಬೆಂಗಳೂರು ಟ್ರಾಫಿಕ್ ಜಾಸ್ತಿ ಆಯ್ತಾ? ಟ್ರಾಫಿಕ್ ಜಾಸ್ತಿ ಆಗಿದೆ ಅಂದ್ರೆ ಬೆಂಗಳೂರು ಬೆಳೆದಿದೆ ಅಂತ ಅರ್ಥ ಅಲ್ವೇ? ಬೆಂಗಳೂರು ಕಂಪನಿಗಳು, ವಲಸೆ ಉದ್ಯಮಗಳು ಜಾಸ್ತಿ ಆಗಿದ್ರಿಂದಲೇ ಟ್ರಾಫಿಕ್ ಜಾಮ್. ಡಿಕೆ ಶಿವಕುಮಾರ್ ಬೆಂಗಳೂರು ಉಸ್ತುವಾರಿ ವಹಿಸಿದ ನಂತರ ಬೆಂಗಳೂರಿಗೆ ಉದ್ಯಮಗಳ ವಲಸೆ, ಟ್ರಾಫಿಕ್ ಜಾಸ್ತಿಗೆ ಡಿಕೆಶಿ ಕಾರಣವಾದ್ರೆ ಬೆಂಗಳೂರು ಬೆಳೆದಿದ್ದುದಕ್ಕೂ ಡಿಕೆಶಿ ಕಾರಣ ಅಲ್ವೇ? ಅಲ್ಲ ರೀ. ಪ್ರಪಗಾಂಡ 1 2 ಅಸಲಿ ಅಂತ ಹೇಳೋಣ. ಈಗ ರಸ್ತೆ ಬದಿ ಕಸ ಹಾಕಿದ್ರೆ ಕಸ ಹಾಕೋರ ಫೋಟೋನ ಹೊಡೀರಿ, ಕಸ ಹಾಕಬೇಡಿ ಅಂತ ಹೇಳಿದ ಏನಾದ್ರು ತಪ್ಪ ಹಾಗಾದ್ರೆ? ಹಾ, ರಸ್ತೆ ಬದಿ ಎಲ್ಲ ಕಸ ಹಾಕ್ತಾರೆ, ಯಾವ ರಸ್ತೆ ಬದಿ ಹೋಗಿ ಎಲ್ಲ ಕಸ ಹಾಕ್ತಾರೆ. ಸೊ ಅಂದ್ರೆ ಈ ಸ್ಕೂಲಲ್ಲಿ ಹೆಡ್ ಮಾಸ್ಟರ್ ಸ್ಟ್ರಿಕ್ಟ್ ರೂಲ್ಸ್ ಮಾಡ್ತಾರಲ್ಲ, ಹಾಗೆ ನಮ್ಮ ಡಿಕೆಶಿ ಅವರು ಸ್ಟ್ರಿಕ್ಟ್ ರೂಲ್ಸ್ ಮಾಡಿದ್ರು. ರೋಡ್ ಬದಿ ಕಸ ಹಾಕ್ಬೇಡಿ ಕಣ್ರಿ, ನಿಮಗೆ ಕಷ್ಟ ಆಗುತ್ತೆ, ರೋಗಗಳು ಬರುತ್ತೆ, ಅದರಿಂದ ಸಾಕಷ್ಟು ನೀವೇ ಅನಾಹುತನ ಅನುಭವಿಸ್ತೀರಾ ಕಣ್ರಿ ಅನ್ನೋ ಲೆವೆಲ್ ಸಾಕಷ್ಟು ಸ್ಟ್ರಿಕ್ಟ್ ಆಗಿ ಡಿಕೆಶಿ ಹೇಳಿದ್ರು. ಆದ್ರೆ ಅದು ತಪ್ಪ ಹಾಗಾದ್ರೆ? ಅದು ಹೇಳಿದ್ದೇ ತಪ್ಪ? ಅದು ಹೇಳಿದ್ಕೆ ಡಿಕೆಶಿ ಟಾರ್ಗೆಟಾ? ಅದು ಹೋಗ್ಲಿ ಬಿಡಿ. ನಂಬರ್ 2 ನಾನು ಮಾತಾಡ್ತೀನಿ. ಟ್ರಾಫಿಕ್ ಜಾಮ್ ಹೆಚ್ಚಾಗ್ತಿದೆ, ಅಯ್ಯೋ ಬೆಂಗಳೂರಲ್ಲಿ ಟ್ರಾಫಿಕ್ ಜಾಮ್ ಆಗ್ತಿದೆ, ಅಯ್ಯೋ ನನ್ನ ಕಮ್ಮ ಆಫೀಸಿಗೆ ಹೋಗಾಗ್ತಿಲ್ಲ, ಅಯ್ಯೋ ಇದಾಗ್ತಿಲ್ಲ, ಅದಕ್ಕೆ ಡಿಕೆಶಿ ಕಾರಣ ರೀ. ಟ್ರಾಫಿಕ್ ಜಾಮ್ ಆಗಿದೆ ಅಂದ್ರೆ ಒಂದು ತಿಳ್ಕೊಳ್ಳಿ, ನಮ್ಮ ಬೆಂಗಳೂರು ಬೆಳೆದಿದೆ ಅಂತ. ಬೆಂಗಳೂರು ಹೇಗ್ ಬೆಳೆದಿದೆ ಅಂತ ಅಂದ್ರೆ ಕಂಪನಿಗಳು ಇಲ್ಲಿಲ್ಲ ಇಲ್ಲಿಲ್ಲ ಅಂತಿದ್ರಲ್ಲ, ಬೆಂಗಳೂರಲ್ಲಿ ಏನಿದೆ? ನೀವು ಟ್ರಾಫಿಕ್ ಜಾಮ್ ಆಗಿದೆ ಅಂತ ಹೇಳಿದ್ರೆ ನೀವು ಕೆಲ್ಸಕ್ಕೆ ಹೋಗ್ತಿದ್ದೀರಾ ತಾನೆ? ಸೊ ಕೆಲ್ಸಕ್ಕೆ ಹೋಗದೆ ಟ್ರಾಫಿಕ್ ಜಾಮ್ ಆಗುತ್ತಾ? ಸೊ ಅದಕ್ಕೂ ಡಿಕೆಶಿ ಕಾರಣ ಅಂತೆ. ಅದು ಹೋಗ್ಲಿ ಬಿಡ್ರಿ. ಈ ಏನು ಎಲ್ಲಿ ಹೆಬ್ಬಾಳ ಫ್ಲೈಓವರ್, ಹೆಬ್ಬಾಳ ಫ್ಲೈಓವರ್ ಆಯಿತು, ಉದ್ಘಾಟನೆನೂ ಆಯಿತು. ಉದ್ಘಾಟನೆಯಲ್ಲಿ ಹೈಲೈಟ್ ಆಗಿದ್ದು DKShi bike ಓಡಿಸ್ಕೊಂಡು ಹೋದ್ರು. ಆ ಬೈಕಲ್ಲಿ, ಆ ಬೈಕ್ ಮೇಲೆ 1,000 12,000 ಕಂಪ್ಲೇಂಟ್ ಇದೆ ಅಂತ ಸಿಕ್ಕಾಬಟ್ಟೆ ಹೈಲೈಟ್ ಆಯಿತು. 12 ಕೇಸ್ ಇದೆ ಅಂತ ಹೈಲೈಟ್ ಆಯಿತು. ಆದರೆ ಯಾರು ಕೂಡ ಹೆಬ್ಬಾಳ ಫ್ಲೈಓವರ್ ಓಪನ್ ಆಯಿತು, ಎಲ್ಲೋ ಅಲ್ಪ ಸ್ವಲ್ಪ ನಮಗೆ ಟ್ರಾಫಿಕ್ ಕಿರಿಕಿರಿ ತಪ್ಪಿತು, ನಾವು ಆರಾಮಾಗಿ ಹೋಗ್ತಿದ್ದೀವಿ ಅಂತ ಯಾರು ಹೇಳಲೇ ಇಲ್ಲ. ಹೆಬ್ಬಾಳ ಫ್ಲೈಓವರ್ ಆಗಿದ್ದೇ ಕೆಲವ್ರಿಗೆ ಗೊತ್ತಿಲ್ಲ, ಅದು ಹೈಲೈಟೇ ಆಗಿಲ್ಲ. ಅಲ್ಲಿ ಹೈಲೈಟ್ ಆಗಿದ್ದು DKShi bike ride ಮಾಡಿದ್ರು, ಆ ಬೈಕಲ್ಲಿ 12 ಕೇಸು, 12,000 ಫೈನು ಅಂತೆಲ್ಲ ಸಿಕ್ಕಾಬಟ್ಟೆ ಚರ್ಚೆ ಆಯಿತು. ಹಾಗಾದ್ರೆ ಎಲ್ಲಿ ಬೆಂಗಳೂರು ಬೆಳೆದಿದೆ? ಎಲ್ಲದಕ್ಕೂ DKShi ಕಾರಣ. ಕಾಸಾಕ್ ಹೋದ್ರು DKShi ಕಾರಣ, ಏನೋ ಫ್ಲೈಓವರ್ ಅಲ್ಲಿ ಬೈಕ್ ಓಡಿಸ್ಕೊಂಡು ಹೋದ್ರು DKShi ಕಾರಣ, ಟ್ರಾಫಿಕ್ ಜಾಮ್ ಆದ್ರು DKShi ಕಾರಣ. DKShi ತಪ್ಪು ಮಾಡಿದ್ರೆ ಅದಕ್ಕೆ ಬೆಂಗಳೂರು ಟ್ರಾಫಿಕ್ ಜಾಮ್ ಆಯಿತು, DKShi ತಪ್ಪು ಮಾಡಿದರೆ ಇನ್ನೊಂದೇನೋ ಆಯಿತು. ಹಾಗಾದ್ರೆ DKShi ಮಾಡಿದ್ದೇನು? ಇದೇ ಟ್ರಾಫಿಕ್ನ ರಿಲೀಫ್ ಮಾಡೋಕ್ಕೆ ತಾನೇ ಹೆಬ್ಬಾಳ ಫ್ಲೈಓವರ್ ಮಾಡಿರೋದು. ಅಲ್ಲ, ಫ್ಲೈಓವರ್ ಆಗಿಲ್ಲ ಅಂತ ಅಂದ್ಕೊಳ್ಳಿ ಹೆಬ್ಬಾಳದಲ್ಲಿ ರೀ, ಎಷ್ಟು ಇಕ್ಕಟ್ಟಾಗ್ತಾ ಇತ್ತು, ಎಷ್ಟು ಕಷ್ಟ ಆಗ್ತಾ ಇತ್ತು, ಇನ್ನೆಷ್ಟು ಜಾಮ್ ಆಗ್ತಿತ್ತು ನಿಮ್ಗೆ ಗೊತ್ತಾ? ಇವತ್ತು ಮನೆಗೆ, ನಿಮ್ಮ ಮನೆಗೆ 2 ಅವರ್ಸ್ ಹೆಬ್ಬಾಳದಿಂದ ಆಚೆ ಹೋಗ್ತಿದ್ದೀರಂದ್ರೆ ನೀವು 4 ಅವರ್ 6 ಅವರ್ ಆಗ್ತಿತ್ತು. ಇಲ್ಲಿಂದ ಚಿಕ್ಕಮಂಗ್ಳೂರಿಗೋ ಶಿವಮೊಗ್ಗಕ್ಕೆ ಹೋಗ್ಬೋದು, ಇಲ್ಲಿ ಹೋಗಕ್ ಆಗ್ತಿರ್ಲಿಲ್ಲ. ಅದಿಲ್ಲ, ಅದ್ಯಾವುದು ಇಲ್ಲ. ಬರೀ DKShi ಅದು ತಪ್ಪು ಮಾಡಿದ್ರು, ಇದು ಮಾಡಿದ್ರು, ಅದು ಮಾಡಿದ್ರು. DKShi ಕಸ ಕ್ರಮಕ್ಕೆ ತಗೊಂಡಿಲ್ಲ ಅಂದ್ರೆ ನೀವು ರೋಗಗಳು ಬರ್ತಿತ್ತು, ಎಷ್ಟೋ ಜನ ಸಾಯ್ತಿದ್ರು ಆ ರೋಗದಿಂದ. ಇದು ಕಾಣಿಸ್ಲಿಲ್ಲ ಅಲ್ಲ ನಿಮ್ಗೆ? ನೋಡಿ ರೋಡ್ ಏನ್ ಸಖತ್ತಾಗಿ ಮಾಡಿದಾರೆ ಹೆಬ್ಬಾಳ ಫ್ಲೈಓವರ್. ಇದ್ರ ಮೇಲೆ ಹೋಗ್ತಾರಲ್ಲ, ಅದು ಉದ್ಘಾಟನೆ ಆಗಿದೆ. ಅಯ್ಯೋ ನಮಗ್ ಸ್ವಲ್ಪ ಕಿರಿಕಿರಿ ತಪ್ಪಿತು, ಟ್ರಾಫಿಕ್ ಕಿರಿಕಿರಿ, ಏನೋ ಒಂಚೂರು ಬೇಗ ಮನೆಗೆ ಹೋಗ್ಬೋದು, ಅದು ಯಾವ್ದಿಲ್ಲ. ಅಯ್ಯೋ DKShi bike ಓಡಿಸ್ಬಿಟ್ರು, ಅವ್ರ ಆ ಬೈಕ್ ಮೇಲೆ 12 ಕೇಸ್ ಇದೆ, 12,000 ಫೈನ್ ಹಾಕೋದಂತೆ, ನಿಮ್ಗೆ ಗೊತ್ತಾ? ಇದು ಮಾತುಗಳು. ಏನು ಬೆಂಗಳೂರು ಕಂಪ್ನಿಗಳು ಎಲ್ಲಿಂದ ಬಂದಿದ್ದಾವೆ? ವಲಸೆ ಉದ್ಯಮಗಳು ಜಾಸ್ತಿ ಆಗಿದ್ರಿಂದಲೇ ರೀ ಟ್ರಾಫಿಕ್ ಜಾಮು. ಇಲ್ಲ ಅಂದ್ರೆ ಯಾಕೆ ಟ್ರಾಫಿಕ್ ಜಾಮ್ ಆಗ್ತಿತ್ತು? ಎಲ್ಲ ಆರಾಮಾಗಿ ಇರ್ತಿದ್ರು ಮನೇಲಿ. ಈ ಕೆಲ್ಸಕ್ಕೆ ಹೋಗಿಲ್ಲ ಅಂದ್ರೆ ಎಲ್ರಿ ಟ್ರಾಫಿಕ್ ಜಾಮ್ ಆಗುತ್ತೆ? ಮನೇಲೆ ಕುತ್ಕೊಂಡಿದ್ರೆ ಹೊರಗಡೆ ರೋಡಲ್ಲಿ ಟ್ರಾಫಿಕ್ ಜಾಮ್ ಆಗುತ್ತಾ? ಎಲ್ಲಿ ಹೋಗ್ತಿದ್ದಾರೆ ಜನಗಳು? ಕೆಲ್ಸಕ್ಕೆ ಹೋಗ್ತಿದ್ದಾರೆ ತಾನೆ. ಯಾವ ಕೆಲ್ಸಕ್ಕೆ ಹೋಗ್ತಿದ್ದಾರೆ? ಕಂಪನಿಗಳು ಬಂದಿದ್ರಿಂದನೇ ತಾನೆ ಕೆಲ್ಸಕ್ಕೆ ಹೋಗ್ತಿರೋದು. ಸೊ ನೋಡಿ, ಒಂದು ಕಡೆ ಹೆಬ್ಬಾಳ ಫ್ಲೈಓವರ್ದು ಉದ್ಘಾಟನೆ ಆಗಿರೋದು ತೋರಿಸ್ತಾ ಇದೀವಿ. ಸೊ.